Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರಾಥಮಿಕ ಹಂತದಲ್ಲಿಯೇ ಮಕ್ಕಳಿಗೆ ಗಿಡ ಮರಗಳ ಪಾಲನೆ ಪೋಷಣೆ ಅರಿವು ಅತ್ಯಗತ್ಯ ಎಂದು ಬೆಳಗಟ್ಟಿ ಗ್ರಾಮದಲ್ಲಿ ತೋಟಗಾರಿಕಾ ಇಲಾಖೆಯ ಅಧಿಕಾರಿ ಸುರೇಶ್ ಕುಂಬಾರ ಹೇಳಿದರು. ಹೌದು, ಇತ್ತೀಚಿನ ದಿನಮಾನಗಳಲ್ಲಿ ಬದಲಾಗುತ್ತಿರುವ ಹವಾಮಾನ ವೈಪರೀತ್ಯದಿಂದಾಗಿ ಸಕಾಲಕ್ಕೆ ಮಳೆಯಾಗದೆ ಬರಗಾಲದ ಪರಿಸ್ಥಿತಿ ಎದುರಾಗಿದ್ದು, ಬರಗಾಲದ ಛಾಯೆಯಿಂದ ನಾವೆಲ್ಲರೂ ಹೊರಗೆ ಬರಬೇಕಾದರೆ ನಾವೆಲ್ಲರೂ ಸೇರಿ ಗಿಡ ಮರಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿದಾಗ ಮಾತ್ರ ಬರುವ ಪೀಳಿಗೆಗೆ ಪರಿಸರ ನಾಶದಿಂದ ಉಳಿವಿನ ಅಂಚಿಗೆ ಬರಬಹುದು ಎಂದು ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ಉಭಯ ತಾಲೂಕುಗಳ ತೋಟಗಾರಿಕಾ ಇಲಾಖೆ ಹಿರಿಯ ನಿರ್ದೇಶಕ ಸುರೇಶ್ ಕುಂಬಾರ ತಿಳಿಸಿದರು. ಅವರು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳಗಟ್ಟಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಗಿಡ ಮರಗಳ ರಕ್ಷಣೆ ಪಾಲನೆ ಪೋಷಣೆ ಕಾರ್ಯಕ್ರಮದ ನಿಮಿತ್ತ ಪ್ರಾಥಮಿಕ ಶಾಲೆಗಳಲ್ಲಿನ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮದ ಅಂಗವಾಗಿ ಭೇಟಿ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ನಂತರ ಶಾಲೆಯ ಮೈದಾನದಲ್ಲಿ ಸ್ಥಾಪಿಸಲಾದ ಕೈತೋಟವನ್ನು ವೀಕ್ಷಣೆ ಮಾಡಿ ಮಕ್ಕಳಿಗೆ ವಿವಿಧ ಜಾತಿಯ ಗಿಡ ಮರಗಳ ಬಗ್ಗೆ ಮಾಹಿತಿ ನೀಡಿದ್ದಲ್ಲದೆ, ತೋಟಗಾರಿಕಾ ಇಲಾಖೆಯ ವತಿಯಿಂದ ವಿವಿಧ ಜಾತಿಯ ತರಕಾರಿ ಬೆಳೆಗಳನ್ನು ಹೇಗೆ ಬೆಳೆಯಬೇಕು, ನಿಮ್ಮ ನಿಮ್ಮ ಮನೆಯ ಆವರಣ ಹಿತ್ತಲುಗಳಲ್ಲಿ ಯಾವ ತರಕಾರಿ ಬೆಳೆದರೆ ಅನುಕೂಲ ಎಂಬುದನ್ನು ತಿಳಿಸಿದ್ದಲ್ಲದೆ, ಶಾಲೆಯ ಕೈತೋಟವನ್ನು ವೀಕ್ಷಿಸಿ ಮಕ್ಕಳು ಹಾಗೂ ಶಿಕ್ಷಕರು ಸೇರಿ ಶ್ರಮಪಟ್ಟು ಕೈತೋಟವನ್ನು ನಿರ್ಮಿಸಿದ್ದಕ್ಕೆ ನಿಮ್ಮ ಕೈತೋಟ ತುಂಬಾ ಚೆನ್ನಾಗಿದೆ, ಸುಂದರವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಾದ ರಮೇಶ್ ಹಾವರೆಡ್ಡಿ, ಲಕ್ಷ್ಮೀ ಗಾಣಗೇರ್ ತೋಟಗಾರಿಕಾ ಇಲಾಖೆಯ ವತಿಯಿಂದ ಸಿಗುವ ಎಲ್ಲ ಸೌಲಭ್ಯಗಳ ಬಗ್ಗೆ ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆಯ ಎಲ್ಲ ಮಕ್ಕಳು ಉಪಸ್ಥಿತರಿದ್ದು ಈ ಗಿಡಮರಗಳ ಪಾಲನೆ ಪೋಷಣೆ ಅರಿವು ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಂಡರು.
ಮರ ಆಗಿರ್ಬೋದು, ಇಂತಹ ವೈವಿಧ್ಯಮಯವಾದಂತಹ ಸಸಿಗಳನ್ನು ಹಚ್ಚಿ ಅವರು ಮಕ್ಕಳಿಗೆ ಇಲ್ಲಿ ಒಳ್ಳೆಯ ಒಂದು ಪರಿಸರವನ್ನು ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಇಲ್ಲೇ ನಾವು ಕಾಣಬಹುದು, ಇಲ್ಲಿ ಒಂಟೆಲಗ ಅಂತ ಇದೆ, ಒಂದೆಲಗ ಅಂತ ಹೇಳ್ತಾನೆ. ಒಂದೆಲಗ, ಅಲ್ಲೆಲ್ಲ ಒಂದೆಲಗ ಎಲೆ ಇದೆ, ಒಂದೇ ಎಲೆ ಇರ್ತದೆ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಸೆಂಟಲಾ ಏಸಿಯಾಟಿಕಾ ಅಂತ ಹೇಳ್ತೇವೆ. ಅದು ಮಕ್ಕಳೇ, ನೀವೆಲ್ಲ ಏನು ಮಾಡ್ಬೇಕಂದ್ರೆ ಪ್ರತಿ ದಿವಸ ಬಂದ ತಕ್ಷಣ ಒಂದೊಂದು ಎಲೆ ಏನು ಮಾಡ್ಬೇಕು, ಅದನ್ನ ತಿನ್ನಬೇಕು. ಅಂದ್ರೆ ಅದನ್ನು ನಿಮ್ಗೆ ಮೆಮೊರಿ ಹೆಚ್ಚಾಗತ್ತೆ, ಅಂದ್ರೆ ನಿಮ್ಗೆ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ಅಲ್ಲಿ ಇದೆಯಲ್ಲ, ಆ ಕಡೆ ಎಲೆ ಇದೆಯಲ್ಲ, ಅಲ್ಲೇ ಪ್ರತಿ ದಿವಸ ಒಬ್ಬೊಬ್ಬರು ಏನು ಮಾಡ್ಬೇಕಂದ್ರೆ ನೀವು ಒಂದೊಂದು ಎಲೆ, ಒಂದೇ ಎಲೆ ತಿನ್ನಬೇಕು. ಅದರಿಂದ ನಿಮ್ಗೆ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ಹೀಗಾಗಿ ನಾವು ಜ್ಞಾಪಕ ಶಕ್ತಿ ಆಗೋದ್ರಿಂದ, ಹೆಚ್ಚಿಗೆ ಆಗೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಮ ಕಲಿಕೆಗೆ ಅನುಕೂಲ ಆಗತ್ತೆ. ನಿಮಗೆ ಮುಂದೆ ಇಲ್ಲಿ ಏನು ಕಲ್ತಿರ್ತೀರಲ್ಲ ಅದು ನಿಮ್ಗೆ ಡಿಗ್ರಿವರೆಗೆ ಆಗಿರ್ಬೋದು, ಮಾಸ್ಟರ್ ಡಿಗ್ರಿವರೆಗೆ ಆಗಿರ್ಬೋದು, ಅದು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಅದು ಸಹಾಯಕಾರಿ ಆಗ್ತದೆ. ಯಾಕಂದ್ರೆ ನೀವು ಮುಂದೆ ಎಲ್ಲನೂ ದೊಡ್ಡ ದೊಡ್ಡ ನೌಕರಿಗೆ ಹೋಗ್ಬೇಕಾದ್ರೆ, ದೊಡ್ಡ ದೊಡ್ಡ ಕಾಂಪಿಟೇಷನ್ ಎಕ್ಸಾಮ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಒಂದನೇ ತರಗತಿಯಲ್ಲಿ ಓದಿರೋದು, ಎರಡನೇ ತರಗತಿಯಲ್ಲಿ ಓದಿರೋದು ಅವೇ ವಿಷಯಗಳು ಅಲ್ಲಿ ಬಂದಿರ್ತಾವೆ. ಹೀಗಾಗಿ ನೀವೆಲ್ಲ ಓದಬೇಕು. ನಾನು ನಿಮಗೆ ಒಳಗಡೆ ಬಂದಾಗ, ನಿಮಗೆ ಒಳಗಡೆ ಬಂದು ನಾನು ನಿಮ್ಗೆ 3, 4, 5ನೇ ಹುಡುಗರಿಗೆ ಕೂಡ ಚರ್ಚೆ ಮಾಡಿದೆ ನಾನು. ಭಾಳ ಶಾಣ್ಯರಿದ್ರಿ. ಯಾಕಂದ್ರೆ ನಮ್ಮ ಅಣ್ಣಪ್ಪ ಗುರುಗಳು, ಪಾಟೀಲ್ ಗುರುಗಳು, ಯಲ್ಲಮ್ಮ ಗುರುಗಳು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ನಿಮ್ಗೆ ಎಲ್ಲ ಪಾಠ ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆ ಒಳಗೆ ಇಷ್ಟೆಲ್ಲ ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ ಮತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಮತ್ತು ಒಳ್ಳೆಯ ಊಟ ಸಿಗ್ತದೆ. ಯಾಕಂದ್ರೆ ಹೀಗಾಗಿ ಏನಪ್ಪಾ ಅಂತಂದ್ರೆ ನೀವು ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಇದು ಸಹಾಯಕಾರಿ ಆಗ್ತದೆ. ನಾನು ಈಗಾಗಲೇ ಹೇಳಿದಾಗೆ ತಂದೆ ತಾಯಿಗಳ ಮಾತನ್ನ, ತಂದೆ ತಾಯಿಗಳ ಅವರ ಒಂದು ಆಶೀರ್ವಾದ ತಗೊಂಡು ನೀವು ಅವ್ರು ಹೇಳಿದ ಕೆಲಸ ಮಾಡಬೇಕು. ಗುರುಗಳು ಏನು ಹೇಳ್ತಾರಲ್ಲ ಅದನ್ನ ಕೆಲಸ ಮಾಡಬೇಕು, ಹೌದಾ? ಅವ್ರು ಏನು ಪಾಠ ಹೇಳ್ತಾರೆ, ಅವ್ರು ಏನು ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಚಾಚು ಚಪ್ಪದೆ ಮಾಡಬೇಕು.